ನೀವು ನೋಡ್ತಾ ಇದ್ದೀರಾ bhavanatv, ಇದು ನಿಮ್ಮ ವಾಹಿನಿ. ಭಾಷೆ ಭಾವಗಳ ಒಡನಾಡಿ, ಕರಾವಳಿಯ ಜೀವನಾಡಿ.
ಭಾವನಾ ವಾಹಿನಿಯ ಮುಂಜಾನೆಯ ಮಾತಿಗೆ ಸ್ವಾಗತ ಸುಸ್ವಾಗತ. ಪ್ರಿಯರೇ, ಬದುಕು ಜೀವನ ಹೇಗಿರಬೇಕು, ಎಂತಿರಬೇಕು, ಎಂತಿದ್ದರೆ ಚಂದ ಅನ್ನುವುದನ್ನು ಕುರಿತು ಡಿ.ವಿ. ಗುಂಡಪ್ಪನವರು ಮಂಕುತಿಮ್ಮನ ಕಗ್ಗ ಎನ್ನುವ ಒಂದು ಕಗ್ಗದ ಕಂತೆಯನ್ನೇ ನಮ್ಮ ಮುಂದಿಟ್ಟಿದ್ದಾರೆ. ಇದರಲ್ಲಿ ಭಗವದ್ಗೀತೆಯ, ಉಪನಿಷತ್ತಿನ, ರಾಮಾಯಣದ, ಮಹಾಭಾರತದ ಸಾರ ಸರ್ವಸ್ವವನ್ನು ಬಟ್ಟಿ ಇಳಿಸಿ ಆ ಕಗ್ಗದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅಲ್ಲಿ ಜೀವನವನ್ನು ಹೇಗೆ ರೂಪಿಸಿಕೊಳ್ಬೇಕು ಅನ್ನುವುದರ ಬಗ್ಗೆ ಬಹಳಷ್ಟು ಅನುಭವದ ಮಾತುಗಳನ್ನು ಅವರು ಹೇಳಿದ್ದಾರೆ. ಒಂದು ಮಾತನ್ನು ಗೋಕಾಕರು ಹೇಳ್ತಾರೆ, ನಡೆದಷ್ಟೂ ದಾರಿ ಇದೆ, ಪಡೆದಷ್ಟೂ ಭಾಗ್ಯವಿದೆ ಅಂತ. ಈ ಜೀವನವೇ ಹಾಗೆ, ನಾವು ನಡೀತಾ ಹೋದರೆ ದಾರಿ ಮುಗಿಯುವುದೇ ಇಲ್ಲ. ಅದು ನಡೀತಾ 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 ಈ ದಾರಿ ಮುಗೀತು ಅಂದ್ರೆ ಅಲ್ಲ, ಇನ್ನೊಂದು ದಾರಿ ಕೌಲು ಹೊಡೆದಿರ್ತದೆ. ಹಾಗೆ ಮನುಷ್ಯನ ಭಾಗ್ಯವೂ ಹಾಗೆ. ನಾವೆಷ್ಟು ಪ್ರಯತ್ನ ಮಾಡ್ತೇವೆ, ನಾವೆಷ್ಟು ಶ್ರಮ ಮಾಡ್ತೇವೆ, ನಾವು ಅದನ್ನು ಪಡ್ಕೊಳ್ಳುವ ದಿಶೆಯಲ್ಲಿ ಸಕಾರಾತ್ಮಕವಾಗಿ ಹೇಗೆ ತೊಡಕೊಳ್ತೇವೆ, ಆ ಮೂಲಕವಾಗಿ ನಮ್ಮ ಭಾಗ್ಯವನ್ನು ನಾವು ವೃದ್ಧಿ ಮಾಡಿಕೊಳ್ಬೋದು. ನಮ್ಮಲ್ಲಿ ಭಾಗ್ಯ ಅಂದರೆ ಧನ, ಕನಕ, ವಸ್ತು, ಒಡವೆ ಅಂತಂತೆ ತಿಳ್ಕೊಂಡಿದ್ದೀವಿ. ಅದಷ್ಟೇ ಅಲ್ಲ, ಮಹಾತ್ಮ ಗಾಂಧೀಜಿಯವರನ್ನ ನಾವು ಭಾರತ ಭಾಗ್ಯ ವಿಧಾತ ಅಂತಲೇ ಕರಿಬೋದು. ಭಾರತದ ಭಾಗ್ಯದ ಬ್ರಹ್ಮ, ವಿಧಾತ ಅಂದ್ರೆ ಬ್ರಹ್ಮ. ಯಾಕಂದ್ರೆ ಈ ದೇಶಕ್ಕೆ ಆ ಮನುಷ್ಯ ಪ್ರಯತ್ನ ಮಾಡದೆ ಹೋದರೆ ಸ್ವಾತಂತ್ರ್ಯ ಸಿಕ್ತಿತ್ತೋ ಇಲ್ವೋ. ಮಹಾತ್ಮ ಗಾಂಧಿ ಮನಸ್ಸು ಮಾಡಿದರೆ ನಾವೆಲ್ಲ ದಿನಕ್ಕೊಂದು ಬಟ್ಟೆಯನ್ನು ಬದಲಾಯಿಸ್ತೀವಿ ಇವತ್ತು, ಆಗ ಸಾಧ್ಯ ಇಲ್ಲ ಆಗಿತ್ತು. ವರ್ಷಕ್ಕೊಂದು ಬಟ್ಟೆನೋ ಎರಡು ಬಟ್ಟೆನೋ ಸಿಕ್ಕಿದ್ರೆ ನಮ್ಮ ಪುಣ್ಯ ಆಗಿತ್ತು. ಆದರೆ ಗಾಂಧಿ ಆ ಕಾಲದಲ್ಲಿಯೇ ದಿನಕ್ಕೊಂದು ಕಾರುಗಳನ್ನು ಬದಲಾಯಿಸುವಂಥ ಶಕ್ತರಾದಂಥ ಜನ. ಟಾಟಾ, ಬಿರ್ಲಾ, ಡಾಲ್ಮಿಯಾ, ಭಾಳ ದೊಡ್ಡ ದೊಡ್ಡ ಸಿರಿವಂತರು ಅವರು ಪದತಲದ ಕೆಳಗೆ ಕುಳಿತು, ಸ್ವಾಮಿ ಬಾಪೂಜಿ ನೀವೇನು ಹೇಳ್ತೀರಿ ಮಾಡ್ತೀರ, ಯಾವ ಏನನ್ನು ಬಯಸಿಲ್ಲ. ಒಂದು ಪಂಚೆ ಉಟ್ಟುಕೊಂಡು, ಒಂದು ಪಂಚೆ ಹೊತ್ಕೊಂಡು ಹಾಫ್ ನೆಕೆಡ್ ಫಕೀರ್ ಅಂತ ಸಾಗದವರು ಅವರು.
ಅವರು ಸದಾ ಸತ್ಯ, ಅಹಿಂಸೆ ಮತ್ತು ಸತ್ಯಾಗ್ರಹದ ಮೂಲಕವಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟವರು. ನಾನು ಮುಂದೊಂದು ದಿವಸ ಬಾಪೂಜಿಯವರ ಬಗ್ಗೆ ಅಥವಾ ಗಾಂಧಿ ಬಗ್ಗೆ, ಮಹಾತ್ಮಾಜಿಯವರ ಬಗ್ಗೆ ಒಂದು ದಿವಸ ಅವರ ವಿಚಾರವನ್ನು ಇಟ್ಟುಕೊಂಡೇ ಮಾತಾಡ್ತೀನಿ. ಇವತ್ತು DVGಯವರ ಒಂದು ಕಗ್ಗದ ಒಂದು ಪದ್ಯವನ್ನು ನಿಮ್ಮ ಮುಂದೆ ಸಾದರಪಡಿಸಿ ಅದರ ಅರ್ಥವ್ಯಾಖ್ಯಾನವನ್ನು ಮಾಡ್ತೀನಿ. ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯೇ, ಬೆಲ್ಲ ಸಕ್ಕರೆಯಾಗಿರು ಬಲ್ಲವರೊಳಗೆ, ಮನೆಗೆ ಮಲ್ಲಿಗೆಯಾಗು, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಸ್ವಲ್ಪ ಪದ್ಯ ಹೇಳುವಾಗ ಟೆಕ್ಸ್ಟನ್ನು ಕಣ್ಮುಂದೆ ಇಟ್ಕೊಳ್ಳದೆ ಇರುವುದರಿಂದ ತಪ್ಪಾಗಿದೆ, ಅದನ್ನು ನೀವು ಒಪ್ಪಿಕೊಳ್ಳಿ. ಯಾಕಂದರೆ ಈ ಸಾಲುಗಳಲ್ಲಿ ಆಗ್ತಾ ಇರುವಂಥ ತಪ್ಪುಗಳು ತಪ್ಪಲ್ಲ, ನಮ್ಮ ಜೀವನದಲ್ಲಿ ನಾವು ತಿಳಿದೋ ತಿಳಿದೇನೋ ಮಾಡ್ತಾ ಇರುವ ತಪ್ಪುಗಳು ಹೆಚ್ಚು ತಪ್ಪಾಗ್ತವೆ. ಅದಕ್ಕೆ ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು. ಬೆಟ್ಟದ ಅಡಿಯಲ್ಲಿ ಹುಲ್ಲಾಗು. ಬೆಟ್ಟ, ಆ ಬೆಟ್ಟದಲ್ಲಿ ದೊಡ್ಡ ದೊಡ್ಡ ಹೆಮ್ಮರಗಳಿರ್ತವೆ. ಆ ಹೆಮ್ಮರಗಳನ್ನು ದೊಡ್ಡ ದೊಡ್ಡ ಬಿರುಗಾಳಿಗಳು ಬಂದರೆ ಉದುರಿಸ್ಬಿಡ್ತವೆ, ತಾಳ ತಪ್ಪಿಸಿ. ಆದರೆ ಹುಲ್ಲಿಗೇನೂ ಆಗೋದಿಲ್ಲ ನೋಡಿ. ಎಂಥ ಗಾಳಿ ಬರಲಿ, ಬಿರುಗಾಳಿಯೇ ಬೀಸಲಿ, ಮಹಾಪ್ರಾವ ಹುಲ್ಲಿಗೆ ಏನಾರು ಆಗುತ್ತೇನ್ರಿ? ಅದಕ್ಕೆ ಬಗ್ಗುವ, ಬಾಗುವ, ಬಳಕುವ ಎಲ್ಲ ಗುಣ ಇದೆ. ಅದರ ಮರಕ್ಕದಾಗಲ್ಲ, ನಿಂತು ಬಿಡ್ತ. ಹಾಗಾಗಿ ಯಾರು ಕಡಿದು ಬಿಡ್ಬೋದು, ಯಾರು ಉದುರಿಸು ಬಿಡ್ಬೋದು, ಅಥವಾ ಗಾಳಿಯ ದಾಳಿಯೂ ಆಗ್ಬೋದು, ಅಥವಾ ಯಾವುದೋ ಒಂದು ಕೊರತದಿಂದಲೂ ಅದು ನೆಲಸಮ ಆಗ್ಬೋದು. ಆದ್ದರಿಂದ ಹುಲ್ಲಾಗು ಬೆಟ್ಟದಡಿ, ಬೆಟ್ಟದ ಅಡಿಯಲ್ಲಿಯೂ ಒಂದು ಹುಲ್ಲಾಗಿರು. ಒಂದು ಸಣ್ಣ ಹುಲ್ಲಾದರೂ ಅದಕ್ಕೆ ಆ ಜೀವವನ್ನು ಹಿಡಿದುಕೊಳ್ಳುವಂಥ ಒಂದು ಶಕ್ತಿ, ಒಂದು ಕ್ಷಮತೆ, ಒಂದು ಜಾಣ್ಮೆ ಇರ್ತದೆ. ಮನೆಗೆ ಮಲ್ಲಿಗೆಯಾಗು. ಆದರೆ ನಿನ್ನ ಮನೆಗೆ ನೀನು ಮಲ್ಲಿಗೆಯಾಗು. ಮಲ್ಲಿಗೆ ಒಂದು ಪರಿಮಳ ಇದೆ. ಈ ಭಟ್ಕಳದ ಮಲ್ಲಿಗೆ ಇದೆಯಲ್ಲ, ನಮ್ಮ ಭಾಗದಲ್ಲಿ ಬಹಳ ಪರಿಮಳ ಅನ್ಸು. ಅದೇ ಮೈಸೂರು ಮಲ್ಲಿಗೆ ಇದೆ, ಮಂಗಳೂರು ಮಲ್ಲಿಗೆ ಇದೆ, ಬೇರೆ ಬೇರೆ ಕಡೆಯಲ್ಲಿ ಮಲ್ಲಿಗೆ ಅದರದ್ದೇ ಆದಂಥ. ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯೆ. ಮನುಷ್ಯನಿಗೆ ಕಷ್ಟಗಳು ಬರ್ತಾವೆ, ಕಷ್ಟಗಳು ಬಂದುವು ಅಂತೇಳಿ ಅದರಿಂದ ಕಂಗಾಲಾಗಿ ಓಡ್ ಹೋಗುವುದರಲ್ಲಿ ಅರ್ಥ ಇಲ್ಲ. ಅಥವಾ ಕಷ್ಟಗಳ ಬಂತಲ್ಲ ಅಂತ ದೇವರನ್ನು ಹಳಿಯುವುದ್ರಲ್ಲಿ ಅರ್ಥ ಇಲ್ಲ. ಯಾರ್ದೋ ಒಬ್ಬರ ಮನೆಗೆ, ಈ ಮನೆಯಲ್ಲಿ ಹಿಂದಿನ ಕಾಲದಲ್ಲಿ ಮನೆಯಲ್ಲಿ ಬಚ್ಚಲ ಮನೆ ಎಲ್ಲ ಸಮೀಪ ಇರ್ತಿತ್ತು. ಬಚ್ಚಲ ಮನೆಗೆ ಬೆಂಕಿ ಹೊಟ್ಟಿ ನಿರ್ಲಕ್ಷ್ಯ ಮಾಡಿ ಇನ್ನೆಲ್ಲ ಹೋಗಿದ್ದಾರೆ. ಆ ಬಚ್ಚಲ ಮನೆ ಉರಿದು ಅದು ಮನೆಗೆ ಬೆಂಕಿ ಹತ್ಕೊಂಡಿದೆ. ಅದು ಆ ಕಾಲದಲ್ಲೆಲ್ಲ ಸೋಗೆ ಮನೆಗಳು, ಮಡಿಲ್ ಮನೆಗಳು, ಎಲ್ಲ ಹಂಚಿನ ಮನೆಗಳು ಕಾಣದೆ ಹೋದಂಥ ಕಾಲ. ಈಗ ನಂಗೆ RCC ಮನೆಗಳಂತೂ ಇಲ್ಲವೇ ಇಲ್ಲ. ಆಗ ಮನೆಯ ಪ್ರಬುದ್ಧನೊಬ್ಬ ಸಿಟ್ಟಿಗೆದ್ದು ಭಾವಾವೇಶಕ್ಕೆ ಒಳಗಾಗಿ ಆ ಮನೆಯ ದೇವರನ್ನೇ ತಂದು ಆ ಫೋಟೋವನ್ನು ಜರಿತ, ನೀನಿದ್ದೂ ಹಿಂಗಾಯ್ತಲ್ಲ, ಏನು ದೇವ್ರೇನು ಮಾಡ್ತಾನೆ? ಬೆಂಕಿ ಒಟ್ಟದವರು ಬಚ್ಚಲಲ್ಲಿ ನೀರು ಬಿಸಿ ಆದಮೇಲೆ ಆ ಒಲೆಯನ್ನು ನಂದಿಸೋಗಿದ್ರೆ ಅದು ಮನೆಗೆ ಬೆಂಕಿ ಮುಟ್ಟು. ಹಾಗೆ ಕಲ್ಲಾಗು, ಅದು ಇದು ಏನಾಗ್ತದೆ, ಅವನು ಕಲ್ಲಾಗಲಿಲ್ಲ, ಅವನು ವಿಚಲಿತನಾದ. ಅವನ ಮನಸ್ಸಿಗೆ ಒಂದು ದೃಢತೆ ಇರಲಿಲ್ಲ, ಅವನಿಗೆ ಧೃತಿ ಇರಲಿಲ್ಲ.
ಅದಕ್ಕೆ ನಮ್ಮಲ್ಲಿ ಹೇಳ್ತಾರೆ, ಕುದೀತಾ ಇರುವ ನೀರಿನ ಪಾತ್ರೆಯಲ್ಲಿ ಮುಖ ನೋಡ್ಲಿಕ್ಕಾಗೋದಿಲ್ಲ ಅಂತ. ಆಗುತ್ತೇನ್ರಿ? ನೀರು ಅತ್ಯಂತ ತಿಳಿಯಾಗಿದ್ರೆ ನಮ್ಮ ಮುಖವನ್ನು ಕಾಣಬಹುದು. ಆದರೆ ನೀರು ಗೊಡಗೊಡ್ತಾ ಇದ್ರೆ ಅಲ್ಲಿ ನಮ್ಮ ಮುಖ ಕಾಣೋದಿಲ್ಲ. ನಾವು ಸಿಟ್ಟಿಗಿದ್ರೆ ಯಾರ ಜೊತೆ ಮಾತಾಡೋದಿಲ್ಲ. ನಮ್ಮ ಮೇಲಿನ ಎಲ್ಲ ಹಿಡಿತಗಳನ್ನು ಕಳ್ಕೊಂಡಿರ್ತೀವಿ. ನಮ್ಮ ಎದುರಿಗೆ ಯಾರು ಬಂದರೂ ಅವ್ರು ಕಣ್ಣಂಗೆ ಕಾಣದ. ಆದ್ದರಿಂದ ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯೆ. ಕಷ್ಟಗಳು ಎನ್ನುವಂಥ ವಿಧಿ, ವಿಧಿ ಅನ್ನೋದು ಇದೆಯೋ ಇಲ್ಲವೋ, ನಮ್ಮ ವಿಧಿಯನ್ನು ನಾವೇ ಸೃಷ್ಟಿಸ್ಕೊಂಡಿದ್ದೇವೋ ಅಥವಾ ಯಾರಿಗೂ ತುಂಬ ಕಷ್ಟ ಆದ ಕೂಡಲೇ ವಿಧಿ ಅಂತೇವೆ. ವಿಧಿ ಹೇಗಿದೆ ಏನು ಅಂತ ನಮಗೆ ಗೊತ್ತಿಲ್ಲ. ವಿಧಿ ಬಗ್ಗೆ ಹೇಳ್ತಾರೆ, 3ನೇ ದಿನದಿಂದ 6ನೇ ದಿನದೊಳಗೆ ಬಂದವಳು ಹಣೆ ಬರ ಬರೆದು ಹೋಗ್ತಾಳೆ. ಈಗ ಎಷ್ಟೆಲ್ಲ ವಿಧಿಗಳಿದ್ದಾರೋ. ಈಗಿನವ್ರು ಯಾರು ಗೊತ್ತಿದ್ರೆ ನಿನ್ನ ಫೇಸ್ಬುಕ್ ಇದೆಯಾ, ನಿನ್ನ ವಾಟ್ಸಪ್ ಇದೆಯಾ, ಅಥವಾ ನಿನ್ನ ಇಮೇಲ್ ID ಇದ್ರೆ ತಿಳಿಸುವಂಥ ವಿಧಿ ಹತ್ರ ಕೇಳ್ತಿದ್ದಂತೆ. ಯಾಕಂದರೆ ವಿಧಿಯ ಹಣೆ ಬರವನ್ನೇ ಬರೆಯುವಷ್ಟು ನಾವು ಬುದ್ಧಿವಂತರಾಗಿದ್ದೇವೆ. ಈ ವಿಧಿ ಅನ್ನೋದು ಇದೆಯೋ ಇಲ್ಲವೋ ಅನ್ನೋದು ನಮ್ಗೆ ಗೊತ್ತಿಲ್ಲ. ವಿಧಿರಾಯ ಅಂತ ಕರಿತೀವಿ, ಅಥವಾ ಬ್ರಹ್ಮನನ್ನೇ ವಿಧಿ ಅಂತ ಹೇಳ್ತೀವಿ. ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯೆ. ಕಷ್ಟಗಳು ಬೇಕು. ಕುಂತಿಗೆ ಒಂದ್ಸಲ ಕೃಷ್ಣ ಕೇಳ್ತಾನೆ, ಆಕೆ ಅಳಿಯ ಅವನು, ಅತ್ತೆ ನೀನು ನನ್ನ ಹತ್ರ ಏನು ಕೇಳುವುದೇ ಇಲ್ಲಲ್ಲ ಅತ್ತೆ, ಏನಾದರೂ ಕೇಳು. ಗೊತ್ತು ಅವನು ದೇವರು, ಅವನು ಅವತಾರ ಪುರುಷ ಅಂತ ಕುಂತಿ ಗೊತ್ತು. ಅವಳು ಹೇಳ್ತಾಳೆ, ಅಳಿಯ ದೇವರೇ ಜಗದೋದ್ಧಾರನೇ, ಏನು ಕೇಳಯ್ಯ ನಿನ್ನಲ್ಲಿ ನಾನು, ನನಗೆ ಇನ್ನೂ ಹೆಚ್ಚು ಕಷ್ಟಗಳನ್ನು ಕೊಡು. ಆಶ್ಚರ್ಯ ಆಗತ್ತೆ ಕೃಷ್ಣನಿಗೆ, ಅತ್ತೆ ಎಲ್ಲರೂ ಸುಖ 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 ಅಂತ ಕೇಳ್ತಾ ಇರುವಾಗ ನೀನು ಕಷ್ಟ ಕೊಡುವಂತ ಯಾಕೆ ಕೇಳ್ತಾ ಇದೀಯ? ಕುಂತಿ ಹೇಳ್ತಾಳೆ, ಪರಮಾತ್ಮ ದೇವರೇ, ವಸುದೇವ ಸುತನೇ, ವಾಸುದೇವನೇ, ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂದರೆ ಸುಖ ಬಂದರೆ ನಿನ್ನ ಮರೆವು ಆಗಬಹುದು, ಆದ್ದರಿಂದ ಕಷ್ಟ ಇದ್ದಾಗಲೆಲ್ಲ ನಿಮ್ಮ ನಾಮಸ್ಮರಣೆ ಅಖಂಡವಾಗಿರ್ತದೆ, ಅದರಿಂದ ನನಗೆ ಕಷ್ಟ ಕೊಡುವ. ಭಗವಾನ್ ಶ್ರೀಧರ್ ಸ್ವಾಮಿಗಳು ಅವ್ರ ಜೊತೆ ಒಡನಾಡಿದವ್ರ ಜೊತೆಗೆ ನಾನು ಒಂದ್ಸಲ ಇಲ್ಲಿಂದ ವರ್ಧಳ್ಳಿಗೆ ಹೊರಟಿದ್ದೆ, ಜನಾರ್ದನ್ ರಾಮದಾಸಿ ಅಂತ. ಅವ್ರು ಹೇಳ್ತಾ ಹೇಳಿದರು, ಶ್ರೀಧರರು 12 ಗಂಟೆ ಸುಮಾರಿಗೆ ಅವರಿಗೆ ಭಿಕ್ಷೆ ಆಗ್ತಿತ್ತಂತೆ. ಭಿಕ್ಷೆ ಹಾಲಿನಲ್ಲಿ ಅನ್ನವನ್ನು ಬೇಯಿಸಿ ನೆಲ್ಲಿಕಾಯಿ ಗಾತ್ರದ 8 ಇದನ್ನು ಮುದ್ದೆ ಉಂಡೆಯನ್ನು ಮಾಡಿ ಅವ್ರಿಗೆ ಕೊಡ್ತಿದ್ರಂತೆ. ಅದಕ್ಕಿಂತ ಹೆಚ್ಚು ಒಂದು ಚೂರನ್ನು ಅವ್ರು ಗುರುಗಳು ಹೇಳ್ತಿದ್ರಂತೆ ಭಗವಾನ್ ಶ್ರೀಧರ್ ಅವರು. ಭಗವಾನ್ ಶ್ರೀಧರ್, ಸಮರ್ಥ ರಾಮದಾಸರೇ ಅವರನ್ನು ಭಗವಾನ್ ಸದ್ಗುರು ಶ್ರೀಧರ ಸ್ವಾಮಿ ಮಹಾರಾಜ್ ಕಿ ಜೈ ಅಂತ ಕರೀತಾರೆ. ಅವರು ಭಗವಾನ್. ಅದಕ್ಕೆ ಅವ್ರು ಹೇಳ್ತಾರೆ, 8 ನೆಲ್ಲಿಕಾಯಿಯಷ್ಟು ಹತ್ರದ ಅನ್ನ ನಂಗೆ ಸಾಕು, ಯಾಕಂದರೆ ನನ್ನ ದೇಹದಲ್ಲಿ ಶ್ರೀರಾಮ ಜಯರಾಮ ಜಯ ಜಯರಾಮ ಎನ್ನುವ ಮಂತ್ರವನ್ನು ಉಚ್ಚರಿಸಲಿಕ್ಕೆ ಅಥವಾ ಉಚ್ಚರಿಸಲಿಕ್ಕೆ ಗಟ್ಟಿಯಾಗಿರ್ಲಿಕ್ಕಷ್ಟೇ ಸಾಕು, ಅದಕ್ಕೂ ಹೆಚ್ಚು ನಂಗೆ ಮತ್ತೇನೂ ಬೇಡ.
ಹಣ್ಣಿರ್ತಿತ್ತಂತೆ ಗುಹೆಯಲ್ಲಿ ಅವರು ತಪಸ್ಸು ಮಾಡುವಲ್ಲಿ. ಆದರೆ ಯಾವುದನ್ನು ಅವರು ಕೈಯಿಂದ ತಗೊಳ್ಳುವಂಗಿಲ್ಲ. ಸನ್ಯಾಸಿಗಳಿಗೆ ಅದೊಂದು ನಿಯಮ ಇದೆ. ಅವ್ರು ಊಟ ಮಾಡುವ ಬದಲು ಯಾರೋ ಹಸ್ತೋದಕ ಹಾಕಬೇಕು, ಅದನ್ನು ಸ್ವೀಕರಿಸಿದ ಮೇಲೆ ಊಟ ಮಾಡಬೇಕು. ಆ ಹಣ್ಣನ್ನು ಅವರಿಗೆ ತಿನ್ನಬೇಕು ಅಂದ್ರೂ ತಿನ್ನುವಂಗಿಲ್ಲ. ಇನ್ನೊಬ್ಬರು ಸ್ವಾಮಿ ಇದನ್ನು ಸ್ವೀಕರಿಸಬೇಕು ಅಂತ ಪ್ರಾರ್ಥನೆ ಮಾಡಿ ಕೊಟ್ಟರೆ ನೋಡಿ, ಸನ್ಯಾಸ ಅಂದ್ರೆ ಅದು. ಆದ್ರಿಂದ ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿ. ಕಷ್ಟಗಳು ಬಂದಾಗ ನೀನು ಕಲ್ಲಿನಂತಿರು. ಯಾವಾಗಲೂ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಸಾವಿರ ಲಕ್ಷ ಕೋಟಿ ಚಾಣಗಳನ್ನು ತಿಂದಿರುವ ಶಿಲೆಯ ಕಲ್ಲೊಂದು ದೇವರ ಮೂರ್ತಿಯಾಗಿ ರೂಪುಗೊಳ್ಳುತ್ತದೆ. 10, 12, 100, 200 ಚಾಣ ತಿಂದಿರುವಂಥ ಕಲ್ಲೊಂದು ದೇವಾಲಯದ ಅಂಗಳದಲ್ಲಿ ಹಾಸಿದ ಕಲ್ಲಾಗಿರ್ತದೆ. ಕಡಿಮೆ ಚಾಣವನ್ನು ತಿಂದಿರುವಂಥ, ಚಾಣದ ಪೆಟ್ಟನ್ನು ತಿಂದಿರುವಂಥ ಕಲ್ಲು ನಮಗೆ ಹಾಸುಗಲ್ಲಾಗಿ ನಡೆಯಲಿಕ್ಕೆ ಉಪಯೋಗ ಆಗುತ್ತೆ. ಆದರೆ ಶಿಲ್ಪಿ ಸತತವಾಗಿ ತನಗೆ ಒಲಿದ ಸಂಗೀತದಿಂದ, ತನ್ನ ಮನದಲ್ಲಿ ಮೂಡಿದ ಮೂರ್ತಿಯಿಂದ ಆ ಶಿಲೆಗೆ ಒಂದು ದೈವತ್ವದ ಸ್ವರೂಪವನ್ನು ಕೊಡುವಾಗ ಆತ ಅಲ್ಲಿ ಆ ಚಾಣದ ಆ ಚಾಕಚಕ್ಯತೆಯೊಂದಿಗೆ ಅವನ ಭಾವನೆಯೂ ಸೇರಿ ದೇವರ ಮೂರ್ತಿ ಸೃಷ್ಟಿಯಾಗುತ್ತೆ. ಕೆಲವು ಮೂರ್ತಿಯನ್ನು ನೋಡಿದರೆ ನಮಗೆ ಅರಿವಿಲ್ಲದೆ ನಮ್ಮ ಕೈಗಳು ಮುಗಿದುಕೊಳ್ಳುತ್ತವೆ. ಹಾಗಾಗಿ ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿ. ಕಷ್ಟಗಳು ತಿಂದಿರುವಂಥ, ಹೆಚ್ಚು ಚಾಣ ತಿಂದಿರುವಂಥ ಶಿಲೆ ದೇವರ ಮೂರ್ತಿ ಆಗ್ತದೆ. ಹೆಚ್ಚು ಕಷ್ಟಪಟ್ಟವನು ಬದುಕಿನಲ್ಲಿ ಏನನ್ನು ಎದುರಿಸ್ತಾನೆ. ಅವನಿಗೆ ಸುಖ ಯಾವುದು, ದುಃಖ ಯಾವುದು, ಸುಳ್ಳು ಯಾವುದು, ಸತ್ಯ ಯಾವುದು, ಒಳ್ಳೆಯದು ಯಾವುದು, ಕೆಡುಕು ಯಾವುದು ಅನ್ನೋದು ಆ ಕಷ್ಟವನ್ನು ಅನುಭವಿಸುವುದರೊಳಗೆ ಅವನಿಗೆ ಮನವರಿಕೆ. ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿ. ಬೆಲ್ಲ ಸಕ್ಕರೆಯಾಗಿರುವ ಬಲ್ಲವರೊಳಗೆ, ಹಿರಿಯರ ಜೊತೆಗೆ, ಬಲ್ಲವರ ಜೊತೆ, ತಿಳಿದವರ ಜೊತೆಗೆ ಬೆಲ್ಲ ಮತ್ತು ಸಕ್ಕರೆ ಅಂತ. ನಮಗೆ ಭಾಳ ದಣಿವಾದಾಗ ಇತ್ತೀಚೆಗೆ ಸಕ್ಕರೆ ತಿನ್ನಬೇಡಿ ಅಂತಾರೆ. ಸಕ್ಕರೆ ತಿನ್ನಬೇಡ್ರಿ, ಹಾಲು ಹೆಚ್ಚು ಸ್ವೀಕರಿಸಬೇಡಿ, ಮೈದಾ ಮುಟ್ಟಬೇಡಿ, ಇವು 5 ವಿಷ ಅಂತ ಹೇಳ್ತಾರೆ. ಹಾಲು ತಿನ್ನಬೇಡ್ರಿ ಅಂತೆಲ್ಲ ಹೇಳ್ತಾರೆ, ಬಿಳಿಯ ವಿಷಗಳು ಅಂತೇಳಿ. ಅನ್ನ, ಬಿಳಿಯ ಅನ್ನ ತಿನ್ನಬೇಡ್ರಿ, ತಿಂದರೆ ಕುಚ್ಕಿನೋ ಇನ್ನೇನೋ ತಿನ್ನಿ, ಇವೆಲ್ಲ ಅದರಲ್ಲೆಲ್ಲ ಏನಿದೆ ಅಂತ ಹೇಳಿದ್ರೆ ಕಾರ್ಬೋಹೈಡ್ರೇಟ್ಸ್ ಹೆಚ್ಚಿದೆ, ಅದರಲ್ಲಿ ನಾರಿನ ಅಂಶ ಇಲ್ಲ ಅನ್ನೋದನ್ನು ಭಾಳ ತಿಳಿದವರು, ಅನುಭವಿಗಳು ಹೇಳ್ತಾ ಇದ್ದಾರೆ. ಆದ್ದರಿಂದ ಏನಾಗಿರು, ಬೆಲ್ಲ ಸಕ್ಕರೆಯಾಗಿರು ಬಲ್ಲವರೊಳಗೆ. ಯಾರು ಹಿರಿಯರೋ, ಯಾರು ಬಲ್ಲವರೋ, ಯಾರು ಪ್ರಾಜ್ಞರೋ, ಯಾರು ತಿಳಿದವರೋ, ಯಾರು ಲೋಕದ ಹಿತವನ್ನು ಬಯಸ್ತಾರೋ ಅವ್ರ ನಡುವೆ ನೀನು ಬೆಲ್ಲ ಸಕ್ಕರೆಯಂತಿರು. ಅವ್ರ ಕೆಲಸಕ್ಕೆ ಒದಗು ನೀನು, ಅವ್ರ ಜೊತೆ ಮೃದುವಾದ ಮಾತನ್ನಾಡು ನೀನು, ಅವ್ರ ಜೊತೆಗೆ ಮೆತ್ತಗೆವನಾಗಿರು. ಯಾಕಂದರೆ ಕೆಲವೊಮ್ಮೆ ಕೆಲವ್ರನ್ನ ನಾವು ಕಾಣಬೇಕು, ಅವರನ್ನು ನೋಡಿದ್ರೆ. ಈಗ ಪೇಜಾವರ ಸ್ವಾಮಿಗಳು ನಾನು ಭಾಳ ಕಂಡು ಮಾತಾಡಿದ್ದೇನೆ. ನಾನು ವಿದ್ಯಾರ್ಥಿಯಾಗಿದ್ದಾಗ 73ನೇ ಇಸ್ವಿಯಲ್ಲಿ honavar ಕಾಲೇಜಿಗೆ ಅವರು ಬಂದಿದ್ದರು. ಆಗ SMA ಅವರು ಉನ್ನತ ಶಿಕ್ಷಣ ಮಂತ್ರಿಗಳಾಗಿದ್ದರು. ಅವತ್ತು ಉದ್ಘಾಟನೆ ಮಾಡಲಿಕ್ಕೆ ವೀರೇಂದ್ರ ಹೆಗ್ಗಡೆಯವರು ಅವರು ಅಕಾಡೆಮಿ ಆಫ್ ಜನರಲ್ ಎಜುಕೇಷನ್ ಅಧ್ಯಕ್ಷರಾಗಿದ್ದರು ಪೇಜಾವರ ಶ್ರೀಗಳು. ಆ ಸಂದರ್ಭದಲ್ಲಿ ಅವರು ಕಾಲೇಜಿಗೆ ಬಂದಿದ್ದರು. ಆಗಿನ್ನೂ ವೀರೇಂದ್ರ ಹೆಗ್ಗಡೆಯವರು honavar ಕಾಲೇಜನ್ನು ಸ್ವೀಕರಿಸಿರಲಿಲ್ಲ. ಆ ಸಂದರ್ಭದಲ್ಲಿ ಅವರು ಹೇಳಿದರು, ನಾನು ಕಳೆದ ಸಲ ಅವ್ರನ್ನ ಭೇಟಿಯಾದಾಗ ಇದನ್ನು ನೆನೆಸ್ಕೊಂಡೆ, ಭಾಳ ಖುಷಿಯಾದರು. ಅವ್ರು ಹೇಳಿದರು, ಸೂರ್ಯ ಬಂದಾಗ ಮಾತ್ರ ಕಮಲ ಅರಳುತ್ತದೆ, ಸೂರ್ಯೋದಯವಾದಂತೆ ತನ್ನಿಂದ ತಾನೇ ಸ್ವಯಂ ಸ್ಫೂರ್ತವಾಗಿ ಕಮಲ ಅರಳುತ್ತದೆ. ಅದು ರಾತ್ರಿ ನೀವು 1000 ಅಥವಾ 2000 ವೋಲ್ಟಿನ ಬಲ್ಬ್ ಹಾಕಿದರೆ ಆ ಕಮಲ ಅರಳುವುದಿಲ್ಲ. ಹಾಗೆಯೇ ನಮ್ಮ ಮನಸ್ಸು ಎನ್ನುವ ಕಮಲ ಅರಳಬೇಕು ಅಂತ ಅವ್ರು ಹೇಳಿದರು. ಕಳೆದ ಸಲ ಹೋಗಿ ಅವ್ರನ್ನ ಭೇಟಿಯಾದಾಗ, ಏನು ಎಲ್ಲಿಂದ ಬಂದ್ರಿ? ನಾನು ಹೀಗೆ ಹೊನ್ನಾವರದಿಂದ. ಏನು ಮಾಡಿದೆ? ನಾನು ಪ್ರೊಫೆಸರು ಡಾಕ್ಟರ್ ಶ್ರೀಪಾದ್ ಶೆಟ್ಟಿ. ನೀವು ಯಾವುದ್ರ ಮೇಲೆ PhD? ಎಷ್ಟು ಕುತೂಹಲ. ನಾನು ದಿನಕರ್ ದೇಸಾಯಿ ಮೇಲೆ PhD. ಓ, ದಿನಕರ್ ದೇಸಾಯಿ ನಿಜವಾಗಿ ದೊಡ್ಡ ಮನುಷ್ಯರು, ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ, ನಿಮ್ಮ ಉತ್ತರ ಕನ್ನಡಕ್ಕೆ ಅಂಥ ವ್ಯಕ್ತಿ ಮತ್ತೆ ಕಾಣಲಿಕ್ಕೆ ಸಿಗಲಿಲ್ಲ ಅಂತ ಪೇಜಾವರ ಶ್ರೀಗಳು ಹೇಳಿದರು. ಕೈ ಮುಟ್ಟಿ ಮಂತ್ರಾಕ್ಷರ, ನನಗೆ ಇವರು ಭಾಳ ಸನಾತನಿಗಳ ಸ್ವಾಮಿ, ಮುಟ್ಕೋತಾರೋ ಇಲ್ವೋ ಯಾರೋ ಇಲ್ಲ, ಭಾಳ ಪುಟ್ಟ ಮಗುವಿನಂತಿರುವಂಥ ಒಬ್ಬ ಸಂತ ಅವರು. ಮಗುವಿನಂತೆ ಇದ್ದರು, ಭಾಳ ಪ್ರಬುದ್ಧರಾಗಿದ್ದರು. ನೆರೆ ಹಾವಳಿ ಆದಾಗ ಇಲ್ಲಿ ತೆಲುಗು ದೇಶದಲ್ಲಿ ಆಂಧ್ರಕ್ಕೆ 150 ಮನೆಗಳನ್ನು ಆ ಕಾಲದಲ್ಲಿ ಕಟ್ಸ್ಕೊಟ್ರು. ಹರಿಜನರ ಕೇರಿಗೆ ಪ್ರವೇಶ ಮಾಡಿದಾಗ ಭಾಳ ಟೀಕೆ ಟಿಪ್ಪಣಿಯನ್ನು ಎದುರಿಸಿದ್ರು. ಆದರೆ ಅವರು ಗುರುಗಳೇ ಹೇಳಿದರು, ಇವರು ಮಾಡೋದು ಸರಿಯಾಗಿದೆ, ಆ ದಲಿತರಿಗೂ ಸಹ ಹರಿನಾಮ ಭಕ್ತಿ ಮೂಡಲಿಕ್ಕೆ ಅವರು ಮಾಡಿದ ಕೆಲಸ ಅಂಥವ್ರು. ಹಾಗೆ ಬೆಲ್ಲ ಸಕ್ಕರೆಯಾಗಿರು ಬಲ್ಲವರೊಳಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ. ಎಲ್ಲರ ಜೊತೆಗೆ ನೀನು ಒಂದಾಗು. ನಾನು ಬೇರೆ, ಅವರು ಬೇರೆ, ಇವರು ಬೇರೆ ಅನ್ನೋದು ಬೇಡ. ಎಲ್ಲರೊಳಗೊಂದಾಗುವುದಿದೆಯಲ್ಲ ಅದು ಅವರವರ ಭಾವಕ್ಕೆ ಅವರವರ ಬಕುತಿಗೆ ಅವರವರಂತೆ ತೋರುತ್ತೇಹನು ಶಿವಯೋಗಿ ಅಂತಾರೆ ನಿಜಗುಣ ಶಿವಯೋಗಿಗಳು. ಆದರೆ ನಾವು ಅವರವರ ಭಾವಕ್ಕೆ ಅವರವರ ಬಕುತಿಗೆ ಅಂದರೆ ಆ ಪಕ್ಷದವರು ಇದ್ದರೆ ಅವ್ರ ಜೊತೆಗೆ, ಈ ಪಕ್ಷದವರು ಇದ್ದರೆ ಇವ್ರ ಜೊತೆಗೆ, ನಮ್ಮ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಇದು ಹಾಗಲ್ಲ. ಎಲ್ಲರೊಳಗೆ ಒಂದಾಗು, ಎಲ್ಲರೊಳಗೆ ಒಂದಾಗ್ತಾ ನಿನ್ನ ತನವನ್ನು ನೀನು ಉಳಿಸಿಕೋ, ನಿನ್ನನ್ನು ನೀನು ಮಾರಿಕೊಳ್ಳಬೇಡ. ಹಾಗೆ ಹೇಗಿರ್ಬೇಕು ನೀನು? ಬೆಲ್ಲ ಸಕ್ಕರೆಯಾಗಿರು, ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯ, ಬೆಟ್ಟದಡಿ ಹುಲ್ಲು ಆ ಬಾಗುವಿಕೆ, ಮನೆಯಲ್ಲಿ ಪರಿಮಳ ಬೀರುವಂಥವು. ಮನೆಯಲ್ಲಿ ಪರಿಮಳವನ್ನು ಬೀರದೆ ಹೋದರೆ, ಮನೆಗೆ ಮಲ್ಲಿಗೆನೇ ಆಗದೆ ಹೋದರೆ ಮನೆಯವರು ಹೊರಗೆ ಕಳಿಸ್ತಾರೆ, ಅಥವಾ ಎಲ್ಲರೂ ಹೆಂಡ್ತಿನೂ ಸಿಟ್ಟಿಗೆ ಹೇಳ್ತಾರೆ, ಮಕ್ಕಳು ಸಿಟ್ಟಿಗೆ ಹೇಳ್ತಾರೆ, ಮನೆಯವರು ಬೈತಾರೆ, ಉಪಯೋಗ ಇಲ್ಲ ಅಂತಾರೆ. ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿ. ಮಳೆ ಸುರಿತಾ ಇದೆ, ಅದು ಕಷ್ಟ, ಆದರೆ ಅಲ್ಲಿಯೂ ಗಟ್ಟಿಯಾಗಿ ನಿಲ್ಲು. ಎಲ್ಲರೊಳಗೊಂದಾಗು, ಎಲ್ಲರೊಳಗೆ ಒಂದಾಗುವುದಿದೆಯಲ್ಲ, ಬಸವಣ್ಣ ಮಾತನ್ನ ಇವನಾರವ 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 ಎನ್ನದಿರೆಯಾನು. ಹಾಗೆ ಎಲ್ಲರ ಜೊತೆಗೆ ಒಂದಾಗ್ತಾ ನನ್ನ ತನವನ್ನು ನಾನು ಉಳಿಸ್ಕೊಳ್ತಾ ಇರುವ ರೀತಿ ಇದೆಯಲ್ಲ, ಅದು ದೊಡ್ಡದು. ಈ ಇಂಥ ಒಂದು ಸುಭಾಷಿತದಂಥ ಕಗ್ಗವನ್ನು ಅಥವಾ ಒಂದು ಪದ್ಯವನ್ನು DVಜಿಯವರು ನಮಗೆ ಕಟ್ಟಿಕೊಟ್ಟಿದ್ದಾರೆ. ಆದ್ದರಿಂದ ನಾವು ಬೆಟ್ಟದಡಿ ಹುಲ್ಲಾಗ್ತಾ, ಮನೆಗೆ ಮಲ್ಲಿಗೆ ಆಗ್ತಾ, ಕಷ್ಟಗಳು ಬಂದಾಗ ಕಲ್ಲಾಗ್ತಾ, ಸಾಧು ಸಜ್ಜನರಿಗೆ ಬೆಲ್ಲ ಸಕ್ಕರೆ ಆಗ್ತಾ, ಎಲ್ಲರೊಳಗೆ ಒಂದಾಗ್ತಾ ಬಾಳಿ ಬದುಕೋಣ. ನಮಸ್ಕಾರ. ಇವತ್ತಿನ ಮುಂಜಾನೆಯ ಮಾತಿಗೆ ನಾಳೆ ಮತ್ತೆ ಹೊಸ ಮಾತಿನೊಂದಿಗೆ, ಹೊಸ ಸುಭಾಷಿತದೊಂದಿಗೆ, ಹೊಸ ವಿಚಾರದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. ನಮಸ್ಕಾರ.